Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಸಂಖ್ಯೆಗಳಲ್ಲಿ ಹುಟ್ಟಿದವರು ಸ್ವಲ್ಪ ಅದೃಷ್ಟವಂತರಪ್ಪ. ನಾನು ಗಮನಿಸಿದ್ದೇನೆ. ಲಕ್ಷಾಂತರ ಜಾತಕಗಳ ಪರಾಮರ್ಶೆ ಅದೊಂದು ಅನುಭವ. ಅನುಭವಕ್ಕಿಂತ ದೊಡ್ಡ ವಿದ್ಯೆ ಇಲ್ಲ ಅಂತ ನನ್ನ ಗುರುಗಳು ಹೇಳೋರು. ಅನುಭವಕ್ಕಿಂತ ದೊಡ್ಡ ವಿದ್ಯೆ ಇಲ್ಲ, ಅದು ಕಲಿಸುವಷ್ಟು ಪಾಠ ಇನ್ಯಾವುದೂ ಇಲ್ಲ ಅಂತ. ಅಷ್ಟು ಜಾತಕಗಳನ್ನ ನೋಡಿದ್ದಾನೆ ಮಕ್ಕಳೇ. ಈ ಒಂದು ಮೂವತ್ತು ವರ್ಷದ ಮೇಲ್ಪಟ್ಟು ಈ ಪಯಣದಲ್ಲಿ ಈ ಇಷ್ಟು ಜಾತಕಗಳ ಪರಾಮರ್ಶೆ ಸಾವಿರಾರಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ. ಆ ಸಂಖ್ಯೆಗಳ ಜೋಡಣೆಯಲ್ಲಿ ಒಂದು ಮ್ಯಾಜಿಕ್ ಅನ್ನ ಭಗವಂತ ಇಟ್ಟಿರ್ತಕ್ಕಂಥದ್ದು ಕೆಲವರಿಗಿದೆ ದೈವದತ್ತವಾಗಿ. ನಾ ಹೇಳ್ತಿರ್ತೇನೆ, ಸಿಂಹ ಲಗ್ನದಲ್ಲಿ ಹುಟ್ಟಿದವರಿಗೆ ತುಂಬಾ ಕಷ್ಟ ಯಾವಾಗ್ಲೂ ಇರೋಲ್ಲ. ಅವರಾಗ ಅನ್ಕೋಬಹುದು, ಸಿಂಹರಾಶಿಯವರಾಗ್ಲಿ ಇಲ್ಲ ಸಿಂಹ ಲಗ್ನದವರಾಗ್ಲಿ, ನಿಮ್ಮ ಆಸೆ ಊರಗಲೇ ಇದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಅದು ನಿಜವೇ. ನೀವಾಗಿಯೇ ಸಿಂಹ ಲಗ್ನಕ್ಕೆ ನಾನು ನೋಡಿದಾಗೆ ಯಾವ ದಶೆಯು ಯಾವ ಸಾಡೆ ಸಾತಿ ಆಗಲಿ ಏನಾಗಲಿ ತುಂಬ ಒಂದು ಭಾರವನ್ನ ಇಡುವುದಿಲ್ಲ. ತಾತ್ಕಾಲಿಕ ಅದೊಂದು ಒಂದು ಆರು ತಿಂಗಳು, ಆರು ವರ್ಷ, ಒಂದು ಹತ್ತು ವರ್ಷ ಇರುತ್ತೆ. ಬಟ್ ಊಟ ಬಟ್ಟೆ ವ್ಯವಸ್ಥೆಗೆ ಏನು ಕೊರತೆ ಇರೋಲ್ಲ, ನಿಮಗೆಲ್ಲ ಕೊಟ್ಟಿರುತ್ತೆ. ನೀವು ಗುರ್ಬೇಕಿತ್ತು, ರಾಜ ಅಲ್ವಾ, ರಾಜನಂತೆ ಚಿಂತನೆ, ರಾಜನಂತೆ ಆಲೋಚನೆ ಅನ್ನತಕ್ಕಂಥ ಭಾವ ಖಂಡಿತ ಅದು ತಪ್ಪಲ್ಲ. ಆದ್ರಿಂದ ನೀವು ಸ್ವಲ್ಪ ದೊಡ್ಡದೇ ಬಯಸೋದು, ಅದರಿಂದ ಕೊರಗ್ತೀರಿ, ಹಂಗಿರ್ಬೇಕಿತ್ತು ಹಂಗಿರ್ಬೇಕಿತ್ತು, ಈ ರೀತಿ ರೀಚ್ ಇರ್ಬೇಕಿತ್ತು, ನನ್ನಲ್ಲಿ ಅರ್ಹತೆ ಇದ್ದು, ಹ್ಮ್ ನನ್ನಲ್ಲಿ ವ್ಯಕ್ತಿತ್ವ ಇದ್ದು, ನನ್ನಲ್ಲಿ ಪರಿಶ್ರಮ ಇದ್ದು, ಈ ಸಿದ್ಧತೆ ಬದ್ಧತೆ ಎಲ್ಲ ಇದ್ದು ಕೂಡ ನನಗೆ ಯಾಕೋ ಕಡಿಮೆ ಅನ್ನಿಸ್ತಕ್ಕಂಥದ್ದು ನಿಮ್ಗೆ ಯಾವಾಗಲೂ ಇರುತ್ತೆ. ಅದೊಂದು ಇಟ್ಟಿರ್ತಾನೆ, ಕೊರಗಿಟ್ಟಿರ್ತಾನೆ. ಸಿಂಹ ಲಗ್ನ ಸಿಂಹರಾಶಿಯಲ್ಲಿ ಹುಟ್ಟಿದವರಿಗೆ ಯಾವಾಗಲೂ ಒಂದು ಕೊರಗಿಟ್ಟಿರ್ತಾನೆ. ಅದು ಅದು ಗುರುಗಳೇ, ಅದು ನಂದಾಗ್ಬೇಕಿತ್ತು, ಆ ಸ್ಥಾನ ನಂದಾಗ್ಬೇಕಿತ್ತು, ಆ ಜಾಗ ನಂದಾಗ್ಬೇಕಿತ್ತು, ಆ ಪರಿಸ್ಥಿತಿ ನಂದಾಗ್ಬೇಕಿತ್ತು. Somewhere I missed it, somewhere yellow miss ಮಾಡ್ಕೊಟ್ಟೆ, ಎಲ್ಲೋ ಜಾರು ಇತ್ತು ಅನ್ನತಕ್ಕಂಥದ್ದು ಇದು ನಿಜ.
ಹಾಗೆಯೇ ಕೆಲವು ಸಂಖ್ಯೆಗಳಲ್ಲಿ ಹುಟ್ಟಿದಂಥವರು ಅದೃಷ್ಟವಂತರೇ, which have observed. ಹೌದು, ನಿಮಗೆ ಊಟ ಬಟ್ಟೆ ವ್ಯವಸ್ಥೆ ಎಲ್ಲೋ ಯಾರೋ ಬಂದು ಕೈ ಹಿಡ್ಕೋತಾರೆ ಹಿಡ್ಕೋತಾರೆ ಅಂಥದ್ದೊಂದು ಸಂಖ್ಯೆಗಳಲ್ಲೇ ನಾನು ಹುಟ್ಟಿದ್ದೇನೆ. ನಾನು ಕೂಡ ಎಷ್ಟೋ ಬಾರಿ ಅಂದ್ಕೊಂಡಿರೋದುಂಟು, ಇನ್ನೇನೋ ಕೈ ಜಾರಿತು ಅಂದಾಗ ಯಾವುದೋ ರೂಪದಲ್ಲಿ ಒಂದು ಗುರು ರೂಪದಲ್ಲಿ ಬಂದು ಕೈ ಹಿಡ್ಕೊಂಡಿರ್ತಕ್ಕಂಥದ್ದು. ಯಾರೋ ದೈವಂ ಮಾನುಷ್ಯ ರೂಪೇಣಂ ಅಂತ ಹೇಳ್ತಾರೆ. ದೈವ ಯಾವುದೋ ಒಂದು ಮನುಷ್ಯ ರೂಪದಲ್ಲಿ, ಇನ್ನೇನು ಪಶುಗಳ ರೂಪದಲ್ಲಿ ನಮ್ಮನ್ನು ಬಂದು ಹೇಳಲ್ಲ, ಏ ನಡಿಯೋ ಈ ಕಡೆ ನಡಿಯೋ, ಇಲ್ಲೊಂದು ದಾರಿ ಇದೆ ಬಾರೋ ನನ್ನ ಜೊತೆ ಅಂತ ಯಾವುದೇ ಪಶು ಪಕ್ಷಿ ಹೇಳಲ್ಲ. ಶಕುನಗಳನ್ನು ತೋರಿಸ್ಬೋದಷ್ಟೇ. ಯಾರೋ ಒಬ್ಬ ಧರ್ಮಾತ್ಮನ ರೂಪದಲ್ಲಿ ಆ ಸಮಯಕ್ಕೆ ಬರುತ್ತೆ. ಏನ ರವಿ, ಯಾಕೋ ಏನಾಯ್ತೋ? ನಿಜ ಮಕ್ಕಳೇ, ತುಂಬಾ ಆ ಥರ ನನ್ನ ಕುಟುಂಬಕ್ಕೆ ನಾನು ಹೇಳ್ತೇನಲ್ವಾ, ನನ್ಗೆ ಎರಡೆರಡು ಅಮ್ಮಂದ್ರು ಅಂತ ನಿಂತ್ಕೋಬಿಟ್ಟೆ. ಹಾಗೆ ನನ್ನ ಒಂದು ತೋಟ ಇದ್ದಾನೆ ಮಿತ್ರ, ಅದನ್ನು ನಿಂತ್ಕೊಂಡು ನೋಡ್ಕೋತಿದ್ದಾನೆ. ಹಾಗೆ ನನ್ನ ಸಂಸ್ಥೆ ಇಲ್ಲೂ ಇದ್ದಾರೆ ನನ್ನ ಪುಟ್ಟ ತಾಯಂದ್ರು, ಸುಳ್ಳು ಹೇಳಬಾರ್ದು. ಅವ್ರ ಪಾಡಿಗೆ ನನ್ನ ಪಾಡಿಗೆ ಬಂದು ನನ್ನ ಕಾರ್ಯಕ್ರಮ ಮುಗಿಸಿ ನನ್ನ ಕೆಲಸ ಮುಗಿಸಿ ಹೊರಟೋಗ್ತಾರೆ. ಯಾವಾಗ ಬಂದ್ರಿ, ಏನು ಮಾಡಿದ್ರಿ, ಹೆಚ್ಚಾಗಿ ನಾನು ಕೇಳೋಕ್ಕೂ ಹೋಗಲ್ಲ. ಅವ್ರವ್ರ ಪಾಡಿಗೆ ಅವರು ನನಗೆಲ್ಲೂ ಭಾರವಾಗದ ಹಾಗೆ, ಭಾರ ಹಾಕದ ಹಾಗೆ ಪ್ರಕೃತಿ ಮಾತೆ ಕಾಪಾಡಿಟ್ಟಿದೆ. ಇದೇ ಪರಮಾತಿ ಪರಮ ಸತ್ಯ, ಪರಮಾತಿ ಪರಮ ಸತ್ಯ. ಸೊ ಅಂಥ ಒಂದು ಸಂಖ್ಯೆಗಳು ನೀವು ಹುಟ್ಟಿದ್ರೆ ಬರೆದಿಟ್ಕೊಳ್ಳಿ. ಹೌದು ಅಲ್ವಂತ ಎಷ್ಟು ಜನ ಕಮೆಂಟ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ. ಹೌದು, you are blessed ಮಕ್ಕಳು, you are blessed, God's gift ಅನ್ನತಕ್ಕಂಥದ್ದು. ಎಂಟನೇ ತಾರೀಕಿನಲ್ಲಿ ಹುಟ್ಟಿದ್ರೆ, ಒಂಬತ್ತನೇ ತಾರೀಕಿನಲ್ಲಿ ಹುಟ್ಟಿದ್ರೆ, ಹನ್ನೆರಡನೇ ತಾರೀಕಿನಲ್ಲಿ ಹುಟ್ಟಿದ್ರೆ, ಹತ್ತೊಂಬತ್ತನೇ ತಾರೀಕಿನಲ್ಲಿ ಹುಟ್ಟಿದ್ರೆ, ಇಪ್ಪತ್ತೊಂದನೇ ತಾರೀಕಿನಲ್ಲಿ ಹುಟ್ಟಿದ್ರೆ, ಇಪ್ಪತ್ತೆಂಟು ಹಾಗೂ ಮೂವತ್ತೊಂದರ ಸಂಖ್ಯೆಯಲ್ಲಿ ಹುಟ್ಟಿದ್ದರೆ ನೀವು ಅದೃಷ್ಟವಂತರೇ. ಹೇಗೋ ಯಾರದೋ ತಾಯಿ ಮುಖೇನ, ತಂದೆ ಮುಖೇನ, ಅಣ್ಣನ ಮುಖೇನ, ತಮ್ಮನ ಮುಖೇನ, ತಂಗಿ ಮುಖೇನ, ಅಕ್ಕನ ಮುಖೇನ, ಅತ್ತಿಗೆ ಮುಖೇನ, ಸಂಗಾತಿ ಮುಖೇನ, ಗಂಡನ ಮುಖೇನ, ಪತ್ನಿ ಮುಖೇನ, ಗುರು ಮುಖೇನ, ಮಿತ್ರ ಮುಖೇನ, ಬಂಧು ಮುಖೇನ, ಗುರು ಮುಖೇನ, ದೈವ ಮುಖೇನ ನಿಮ್ಗೆ ಯಾವುದೋ ಒಂದು ಅದೃಷ್ಟ ಎಲ್ಲೋ ನಿಮಗೆ ಏನ್ ಸಿಗಬೇಕೋ ಅದು ಸಿಕ್ಕಿರುತ್ತೆ. ನೋಡಿ, ಇಷ್ಟೊಳ್ಳೆ ಬಟ್ಟೆ ಹಾಕಿದ್ದಾನೆ, ಇಷ್ಟೊಳ್ಳೆ ಮಿತ್ರ ಬಂಧುಗಳನ್ನ ಸಂಪಾದಿಸಿದ್ದಾನೆ, ಹೌದು ಅಲ್ವೋ ಹೇಳಿ. ನಿಮ್ಗೆ ಯಾರೋ ಯಾವಾಗಲೂ ಎಲ್ಲೋ ಒಂದು ಒಂದಿಷ್ಟು ಪ್ರಸಾದ ನನ್ನ ಹುಡ್ಕೊಂಡ್ ಬರುತ್ತೆ, ತಾಂಬೂಲ ಹುಡ್ಕೊಂಡ್ ಬರುತ್ತೆ, ಫಲತಾಂಬೂಲ ಹುಡ್ಕೊಂಡ್ ಬರುತ್ತೆ, ನಮ್ ಗುರೂಜಿ ಅಂತ, ನಮ್ಮ ಅಣ್ಣಯ್ಯ ಅಂತ, ನಮ್ಮ ಆತ್ಮ ಬಂಧು ಅಂತ.
ನನಗೂ ಆಶ್ಚರ್ಯವೇ, ಇದೇನೋ ಇದು ಅಂತ. ಅವತ್ತೊಂದು ಏನೋ ಒಂದು ಬೇಸರದಲ್ಲಿ ಬಂದಿರ್ತೇನೆ. ನಾನು ನಿಮ್ಮ ಹಾಗೆ ಮನುಷ್ಯನೇ, ನನಗೂ ನೋವುಗಳುಂಟು, ನನಗೂ ನಿಮ್ಮ ಹಾಗೆ ರಕ್ತ ಮೇಧಸ್ಸು ಎಲ್ಲವೂ ಉಂಟು, ಏನೋ ಹೋಗೋ ಅಂತ ಬೇಸರದಲ್ಲಿ ಬಂದು ಕೂತಿದ್ರೆ ಯಾರೋ ಒಂದು ಆತ್ಮೀಯರ ಅವತ್ತು ಫಲತಾಂಬೂಲ, ಒಂದು ಹಣ್ಣು, ಒಂದು ಸಿಹಿ, ಏನೋ ಒಂದು ಕೈ ವಸ್ತ್ರ, ಒಂದು ಶಲ್ಯ, ಏನೋ ಒಂದು ಮಾತು, ಅಲ್ಲಿಂದ ಒಂದು ಕರೆ, ಈ ಗುರುಜಿ ಹೇಗಿದ್ದೀರಿ, ನಮ್ಮವರು ಬರ್ಬೇಕು ನಮ್ಮ ಮನೆಗೆ, ಒಂದು ಕಾರ್ಯಕ್ರಮ ಇದೆ, ಹಾಗೆ ಹೇಗೆ ಅಂತ. ಓ, ನಾನು ಅದೃಷ್ಟವಂತನೇ, ತುಂಬಾ ಅದೃಷ್ಟವಂತ ಮಕ್ಕಳ ಈ ಸಂಖ್ಯೆಗಳಲ್ಲಿ. ಯಾಕಂದ್ರೆ ಸೂರ್ಯನ ಸಂಖ್ಯೆ, ಕುಜನ ಸಂಖ್ಯೆ ಹಾಗೂ ರಾಹು ಸಂಖ್ಯೆಯ ಮಿಳಿತಗಳು ಇರತಕ್ಕಂಥ ಒಂದು ಭಾವವಿದೆ ಅಲ್ಲಿ. ಒಂದು ಹನ್ನೆರಡು, ಎಂಟು, ಒಂಬತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತೊಂದು ಈ ತಾರೀಖಿನಂದು ಹುಟ್ಟಿರತಕ್ಕಂಥವ್ರಿಗೆ ಅಂಥದ್ದೊಂದು ಪವಾಡ ನಡೆದಿರುತ್ತೆ. ಹೌದು ಅಲ್ವೋ ಹೇಳಿ. ಅದು ನಿಮ್ಮ ವಿದ್ಯಾಭ್ಯಾಸದ ವಿಚಾರದಲ್ಲಿರ್ಬೋದು. ನಾನು ಯಾವತ್ತೂ ಖಾಲಿ ಕೈಲಿ ಕೂತಿದ್ದೇ ನೋಡಿಲ್ಲ ಮಕ್ಕಳು ಈ ಸಂಖ್ಯೆಯಲ್ಲಿ ಹುಟ್ಟಿರೋರ್ನ. ಏನೋ ಒಂದು ಮಾಡ್ತಿರ್ತಾರೆ, ಏನೋ ಒಂದು ಯಾರೋ ಬಂದು ಕೈ ಹಿಡಿದಿರ್ತಾರೆ. ಈ ಗುರು ಸಂಖ್ಯೆ ಹೇಳಿದ್ನಲ್ಲ, ಅಲ್ಲಿದೆ ಹನ್ನೆರಡು ಇಪ್ಪತ್ತೊಂದಿದೆ. ಸೂರ್ಯನ ಸಂಖ್ಯೆ ವಿಶೇಷವಾಗಿ ಹತ್ತೊಂಬತ್ತು ಇಪ್ಪತ್ತೆಂಟಿದೆ. ಶನಿ ಸಂಖ್ಯೆ ಎಂಟು ಕೂಡ ಇದೆ. ತುಂಬಾ ಜನ ಎಂಟಲ್ಲಿ ಹುಟ್ಟಿದವರು ನಾವು ದುರಾದೃಷ್ಟವಂತರು, ಕಷ್ಟವಂತರು ಅಂತಾರೆ. ಖಂಡಿತ ಇಲ್ಲ. ನನ್ನ ಒಬ್ಬ ಆತ್ಮೀಯ ಗೆಳೆಯ ಇದ್ದ, ಕಾರಣಾಂತರಗಳಿಂದ ಅವನು ಮಾಡಿಕೊಂಡಂತ ಎಡವಟ್ಟು ಬಿಡಿ. ಒಂದು ಕಾಲಘಟ್ಟಕ್ಕೆ ಅವನ ಜೊತೆಲಿ ಇರ್ತಾನೆ, ಒಂಟಿಯಾಗಿದ್ದಾನೆ. ಕೆಲ್ಸದ ಪ್ರಾಜೆಕ್ಟ್ ಮೇಲೆ ಪರಸ್ಥಳದಲ್ಲಿದ್ದೇವೆ, ಪರ ಊರಿನಲ್ಲಿದ್ದೇವೆ. ಪ್ರಾಜೆಕ್ಟ್ ಮುಗೀತು, ನಾನು ಹೊರಡುವಂಥ ಸಂದರ್ಭ. ಅವನ ಪ್ರಾಜೆಕ್ಟ್ ಮುಗುದಿಲ್ಲ. ನಾನು ಬಿಟ್ಟು ಹೋಗ್ತೀಯೇನೋ ಎಲ್ಲೋ ಹೇಗೋ ಅಂತ ನಾನು ಬೆಂಗಳೂರಿಗೆ ವಾಪಸ್ ಬರೋ ಒಂದು ಸಿದ್ಧತೆ ಆಗ್ಬಿಟ್ಟಿದೆ. ನೀವು ನಂಬೋಲ್ಲ. ಅದಕ್ಕೋಸ್ಕರ ಒಂದೂವರೆ ವರ್ಷ ಅವನ ಜೊತೆನಲ್ಲಿ ಅವನ ಪ್ರಾಜೆಕ್ಟ್ನಲ್ಲಿ ನಿಂತ್ಕೋತಾನೆ. ಅವನಿಗೆ ಮದುವೆ ಫಿಕ್ಸ್ ಆದ್ಮೇಲೆ ಬರ್ತಾನೆ. He was born on eight. ಯಾರೂ ಇಲ್ಲ ಅನ್ಕೊಳ್ಳುವಾಗ ದೈವಂ ಮಾನುಷ್ಯ ರೂಪೇಣ ನನ್ನ ಮೂಲಕ, ನಾನಲ್ಲ ನಾನಲ್ಲ ಅದು ನಾನಲ್ಲ, ನಾನಂತೂ ಹೇಳ್ತೇನೆ ಅದು ನಾನಲ್ಲ, ನನ್ನ ಮೂಲಕ ದೈವ ಅವನಿಗೆ ಅಲ್ಲೊಂದು ಸಹಾಯ, ಮಾತು, ಸಮಾಧಾನ, ಚಿಂತನ ಅನ್ನತಕ್ಕಂಥದ್ದಕ್ಕೆ ನೆರಳಾಗಿ ನಿಂತಿರ್ತಕ್ಕಂಥದ್ದನ್ನ ನಾನು ನೋಡಿದೆ. ಈ ಥರದ್ದು ಎಷ್ಟೋ. ಇನ್ನೂ ಒಬ್ಬ ಇದ್ದಾನೆ, ಎಂಟರಲ್ಲೇ ಹುಟ್ಟಿರೋನು, ಎಂಟರಲ್ಲೇ ಹುಟ್ಟಿರೋನು. ಅವನ್ ಸ್ವಂತ ಖುದ್ದು ತಮ್ಮ ಹೇಳ್ತಾನೆ, ಗುರುಗಳೇ ನಮ್ಮ ಅಣ್ಣ ಅದೃಷ್ಟವಂತ ನಿಮ್ ಜೊತೆಲಿರೋದು ಅಂತ. ಮೊನ್ನೆ ಕೂಡ ಹೇಳಿದೆ, ನೋಡೋ ಇನ್ನಲ್ಲೊಂದು ದೈವದತ್ತವಾದಂಥ ಒಂದು ಕಲೆ ಇದೆ, ದೈವದತ್ತವಾದಂಥ ಒಂದು ವರವಿದೆ, ನೋಡು ಏನಾದರೂ ಮಾಡು, ನಾನು ಮಾತಾಡ್ತೇನೆ ನನಗೆ ತಿಳಿದಿರೋರ ಹತ್ರ. You have a beautiful talent, ಯಾಕೋ ದಿಕ್ ತೋರಿಸ್ತಿಲ್ಲ ಕಣೋ ಅಂತ ಫೋನ್ ಮಾಡಿದ ತಕ್ಷಣ ಮಾತಾಡಿದ್ದೇನೆ. ಮಾತಾಡ್ತೇನೆ ಕಣೋ, ಯಾಕೋ ಯೋಚನೆ ಮಾಡ್ತೀನಿ. ನೀವು ನಂಬಲ್ಲ, ಮನೆ ಏನೋ ಒಂದು ಕಾರ್ಯಕ್ಷೇತ್ರದಲ್ಲಿ ನಮ್ಮ ಗುರುಗಳಿಗೆ ಏನೋ ಒಂದು ತೊಂದರೆ, ನನಗೂ ಗೊತ್ತಿಲ್ಲ. ನಾನೇನಕ್ಕೂ ಫೋನ್ ಮಾಡ್ತೇನೆ, ಅವ್ರಿಗೆ ಅದೇ ವಿಚಾರವಾಗಿ ನಾನು ಗೈಡೆನ್ಸ್ ಮಾಡ್ತೇನೆ. ಎಲ್ಲಿಂದ ಕಳಿಸ್ತಾನೋ ನೋಡೋ ಅಂತ, ಗುರುಗಳೇ ನಿಮ್ಮ ಸಂಖ್ಯೆ ನೋಡಿ ಇದ್ರಲ್ಲಿ ಹುಟ್ಟಿದ್ದೀರ ಅದಕ್ಕೆ ಅಂತ. That's the beauty. ಹೇಗೋ ಎಲ್ಲಿಂದಲೋ ಒಂದು ಕನೆಕ್ಷನ್ ಆಗತಕ್ಕಂಥದ್ದಾಗುತ್ತದೆ. This is the beauty. ನಾನು ನೋಡಿದ್ದಾನೆ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ಜಗಜಟ್ಟಿ ಜಗಜ್ಜಾಲ ಉದ್ಯಮಪತಿಗಳನ್ನು ನೋಡಿದ್ದಾನೆ ನಾನು. ಅವ್ರಿಗೆ ಯಾರೋ ಬಂದು ಕೈ ಹಿಡ್ದಿರೋದು ನೋಡಿದ್ದಾನೆ. ಅದೇ ಯಾರೋ ಎಲ್ಲೋ ಹೇಗೋ ಯಾವುದೋ ರೂಪದಲ್ಲಿ ಮುಖೇಶ್ ಅಂಬಾನಿ ಮುಳುಗುಬಿಟ್ಟ, ಇನ್ನಿಲ್ಲ ಬರೀ ಸಾಲವೇ ಅಂದ್ರೆ ಅಲ್ಲೊಂದು ನಡೆಯುತ್ತೆ ಕೊರೋನಾ ಟೈಮ್ನಲ್ಲಿ ಒಂದು ಒಂದೂವರೆ ಲಕ್ಷ ಕೋಟಿಯ ಸಾಲವನ್ನ ತೀರಿಸ್ಕೋತಾನೆ. ಒಂದು ಒನ್ ಆಫ್ the stake ಅನ್ನ ಮಾರ್ಕೋತ್ನು. ಹ್ಮ್ ಒಂದು ಬಹುದೊಡ್ಡ ಕಂಪನಿ, ಸೌದಿ ಕಂಪನಿ ಸ್ಟೇಕ್ ಅನ್ನ ಪರ್ಚೇಸ್ ಮಾಡುತ್ತೆ. ಒಂದು ಲಕ್ಷ ಐವತ್ತು ಸಾವಿರ ಕೋಟಿಯ ಸಾಲವನ್ನ ಸರ್ ಅಂತ ತೀರಿಸ್ಕೋತಾನೆ. ಸಾಮಾನ್ಯದ ಅದನ್ನ ಜೀವನದಲ್ಲಿ ನಾವು ನೆನೆಸ್ಲಿಕ್ಕೂ ಆಗಲ್ಲ, ಆ ಸಾಲ ನಮಗ್ ಕೊಡೋದು ಇಲ್ಲ ಅಂತ ಇಟ್ಕೊಳ್ಳಿ. ಒಂದೂವರೆ ಲಕ್ಷ ಕೊಡಲ್ಲ ಈಗ ರಿಸರ್ವ್ ಬ್ಯಾಂಕ್. ಇವತ್ತು ಗೋಲ್ಡ್ ತಗೊಂಡೋಗ್ಬಿಟ್ಟು ನೀವು ಅಡ ಇಟ್ಬಿಟ್ಟು ಸಾಲ ತಗೋತೀನಿ ಅಂತ ಬ್ಯಾಂಕ್ಗೆ ಹೋಗಿ ಮಕ್ಕಳೇ, ಈಗ ಆಲ್ರೆಡಿ ಪಾಸ್ ಮಾಡಿಬಿಟ್ಟಿದ್ದಾರೆ. ಗೋಲ್ಡ್ ಇಟ್ಟು ಯಾವುದೇ ಬ್ಯಾಂಕು ನಿಮಗೆ ಸಾಲ ಕೊಡಲ್ಲ. ನೀವು ಪ್ರೈವೇಟಲ್ಲಿ ಹೋಗ್ಬೇಕು, ಮುತ್ತೂಟ್ ಅವ್ನು ತಿಂದಾಕ್ತಾನೆ ಎರಡರಿಂದ ಮೂರು ಪರ್ಸೆಂಟ್ ಇಂಟ್ರೆಸ್ಟ್. ಒಂದು ದಿನಕ್ಕೆ ನೀವು ಕಟ್ಟಲಿಲ್ಲ ಅಂದ್ರೆ ಚೆಕ್ ಬೌನ್ಸ್ ಚಾರ್ಜಸ್ ಇಂದ ಹಿಡಿದು ಲೇಟ್ ಪೇಮೆಂಟ್ ಚಾರ್ಜಸ್ ಇಂದ ಹಿಡಿದು ಪೆನಾಲ್ಟೀಸ್ ಇಂದ ಹಿಡಿದು ಈ ಎನ್ ಬಿ ಎಫ್ ಸಿಗಳು ನಿಮ್ಮನ್ನ ಲೂಟಿ ಮಾಡಲು ನಿಂತು ಬಿಟ್ಟಿದ್ದಾವೆ. ಯಾವ ಮಟ್ಟಕ್ಕೆ ಅಂದ್ರೆ they can charge you not twenty four percent, thirty percent, up to eighty percent, hundred percent. ನೀವು ನಂಬಲ್ಲ, ಹತ್ತು ಸಾವಿರ ಸಾಲ ಮಾಡಿದ್ರೆ ನಿಮಗೆ ಎಂಟು ಸಾವಿರದವರೆಗೂ ಚಾರ್ಜಸ್ ಪೆನಾಲ್ಟೀಸ್ ಹಾಕ್ಬೋದು. ಎಂಟು ಸಾವಿರ ಅಂದ್ರೆ eighty percent penalties, late fee, ಆ ಫೀ, ಈ ಫೀ ನೆನ್ಸಿದ್ದು ಈ ರೀತಿ ತಂದಿಟ್ಟು ಬಿಟ್ಟಿದ್ದಾವೆ. ಎಚ್ಚರಿಕೆ. ಸೊ ಈ ಸಂಖ್ಯೆಗಳ ಜೋಡಣೆಯಲ್ಲಿ ಅಂಥದ್ದೊಂದು ಮ್ಯಾಜಿಕ್ ಇದೆ ನಿಮ್ಮಲ್ಲಿದೆ ನೋಡಿ. ಮುಖೇಶ್ ಅಂಬಾನಿ ಎದ್ದು ನಿಲ್ತಾನೆ, ಸೀನ್ it. Adani ಎದ್ದು ನಿಲ್ತಾನೆ, ಮುಳುಗ್ದ ಕಣೋ ಅದಾನಿ, ಆ ಹಿಂಡನ್ಬರ್ಗ್ ರಿಪೋರ್ಟು ಅದು ಇದು ಅಲ್ಲಿನ ಕೋರ್ಟು ಏನೇನೋ ಮಾತಾಡುತ್ತೆ, ಇನ್ನಿಲ್ಲ ಕಣೋ ಅದಾನಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ತಂತ್ರ ಕುತಂತ್ರ. ಅವನು ಹುಟ್ಟದಾಗಲೂ ಕುಂಭದಲ್ಲಿ ಶನಿ, ಹ್ಮ್ ಮಕರದಲ್ಲಿ ಶನಿ ಅಂತ ಅನ್ಕೋತೇನೆ. ಎಸ್, ಗುರು ಕೂಡ ಮೂವ್ಮೆಂಟ್ ಅಲ್ಲೇ. ಇನ್ನೆಲ್ಲ ಅನ್ಕೊಂಡ್ವಿ ಮೂಡ್. ಆ ಎರಡು ವರ್ಷಗಳ ಹಿನ್ನಡೆಯನ್ನ ತೊಳೆದು ಹಾಕಿದಾಗ ಈಗ ನೋಡಿ ಎಷ್ಟು ದೊಡ್ಡ ಬಂದರುಗಳು ಅವನ ನಿಯಂತ್ರಣ, ಎಷ್ಟು ದೊಡ್ಡ ಏರ್ಪೋರ್ಟ್ಗಳು ಅವನ ನಿಯಂತ್ರಣದಲ್ಲಿದ್ದಾವೆ ಅನ್ನತಕ್ಕಂಥದ್ದು. ಈ ಸಂಖ್ಯೆಗಳ ಜೋಡಣೆಯಲ್ಲಿ ಅಂಥದ್ದೊಂದು ಅದ್ಭುತವಾದಂಥ ಮ್ಯಾಜಿಕ್ ಇದೆ. ಹೌದು ಅಲ್ವೋ ಅಂತ ಹೇಳ್ತೀರಾ, ಕಾಯ್ತಿರ್ತೇನೆ. ಮುಖ್ಯವಾಗಿ ಮೂರು, ಎಂಟು, ಒಂಬತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತೊಂದನೇ ತಾರೀಕಿನಂದು ಹುಟ್ಟಿರ್ತಕ್ಕಂಥವರಿಗೆ ಯಾವುದೋ ರೂಪದಲ್ಲಿ ಯಾರೋ ಹೇಗೋ ನಿಮ್ಮನ್ನ ಕೈ ಹಿಡಿದು ನಿಲ್ಲಿಸುತ್ತಾರೆ. This will happen. ನೀವು ನಂಬಲ್ಲ, ನಾನೆಲ್ಲ ಬಿಟ್ಟು ಈ ಪಯಣದಲ್ಲಿ ಸಾಕು ನನ್ನ ತೋಟ. ಒಂದು ಹಿರೀ ಜೀವ ತುಂಬಾ ಅಗಣಿತಂ ಅಖಂಡ ಅದು. ನಿಜ ಹೇಳ್ಬೇಕು ಅಂದ್ರೆ ಆಕಾಶ ಅದು. ಅಂಥದ್ದೊಂದು ಮೇರು ಪರ್ವತ ಸಡನ್ ಆಗಿ ಮೀಟ್ ಮಾಡ್ತಾರೆ. ಕ್ಯಾ ಬೇಟಾ ಆಪ್ ಐಸೆ ಬೋಲ್ ದಿಯಾ? ನೈ ನೈ ಆಪ್ ಸಾಥ್ ಮೇ ರಹಿಯೆ. ನನಗೂ ಆಶ್ಚರ್ಯವೇ, ಇದೇನಿದು ಅಂತ. ಆ ರೀತಿ ಹುಡುಕಿಕೊಂಡು ನಿಮ್ಮನ್ನ ಬಂದು ಕಾಪಾಡತಕ್ಕಂಥದ್ದಾಗುತ್ತದೆ. ಉಳಿಸಿಕೊಳ್ಳುವುದು ನಿಮಗ್ ಬಿಟ್ಟಿತ್ತು, ಗ್ರಹಗಳಿಗೆ ಬಿಟ್ಟಿದ್ದು, ದಶೆಗಳಿಗೂ ಬಿಟ್ಟಿದ್ದು, ಭುಕ್ತಿಗಳಿಗೆ ಬಿಟ್ಟಿದ್ದು, ಕರ್ಮಕ್ಕೆ ಬಿಟ್ಟಿದ್ದು, ಬುದ್ಧಿಗೆ ಬಿಟ್ಟಿದ್ದು. ಆದರೂ ಊಟ ಬಟ್ಟೆ ವ್ಯವಸ್ಥೆ ಕೊರತೆ ಇರಲ್ಲ. ಒಳ್ಳೆ ಊಟ ತಿಂತೀರಾ, ಒಳ್ಳೆ ಬಟ್ಟೆ ಹಾಕ್ತೀರಾ, ಕಾರಿಲ್ದೇ ಇರ್ಬೋದು, ಆದರೂ ಕಾಲ್ನಡಿಗೆಯಲ್ಲೇ ನಿಮ್ಮ ಗಮ್ಯದ ಕಡೆ ಹೆಜ್ಜೆ ಹಾಕತಕ್ಕಂಥ ಅದ್ಭುತ ವಿಸ್ಮಯ ಈ ಸಂಖ್ಯೆಗಳ ಜೋಡಣೆಯಲ್ಲಿ ಅಡಿಗೆ ಇಟ್ಟಿದ್ದಾನೆ ಭಗವಂತ. ಹೌದು ಅಲ್ವೋ? ಎಷ್ಟು ಜನ ಹೇಳ್ತೀರಿ ಹೌದು ಗುರುಗಳೇ, ನಾವು ಕೆಲವೊಂದು ಅದೃಷ್ಟಗಳನ್ನ ಪಡೆದಿದ್ದೇವೆ, ನಿಜವಾಗ್ಲೂ ನಾವು ಅದೃಷ್ಟವಂತರು. ಕೆಲವ್ರು ಮಾತ್ರ ಕೊರಗೋದ್ ಬಿಡಲ್ಲ, ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟಿದ್ದರೂ ಇಲ್ಲ ಅನ್ನೋದೇ ದರಿದ್ರತೆ, ಏನೂ ಇಲ್ಲ ಅನ್ನೋದು ಬಡತನ ಮಕ್ಕಳೇ. ಎಷ್ಟಿದ್ದರೂ ಇಲ್ಲ ಅನ್ನುವುದು, ಒಂದ್ ಮನೆ ಕೊಟ್ಟಿದ್ದಾನೆ, ಅಯ್ಯೋ ಬಾಡಿಗೆ ಮನೆ, ಆ ಬಾಡಿಗೆ ಮನೆಯೂ ಇಲ್ಲದೆ ಫುಟ್ಪಾತ್ ಅಲ್ಲಿ ಮಲಗಿರೋರಿದ್ದಾರೆ. ಹಾ, ಮಕ್ಕಳೇ ಇಲ್ಲ, ಗಂಡನೇ ಬ ಬಂಗಾರದಂತ ಮಗು, ಹೆಂಡತಿಯೇ ಬಂಗಾರದಂತ ಮಗು, ಅದ್ರ ಕಡೆ ಗಮನ ಇಲ್ಲ, ಮಕ್ಕಳೇ ಇಲ್ಲ. ಓಡಾಡ್ಲಿಕ್ಕೆ ಒಂದು ಕಾರ್ ಕೊಟ್ಟಿದ್ದಾನೆ, ಈ ಕಾರ್ ಏನು ಸಾಡೆ ಸತ್ರ. ಹೌದು, ಅದನ್ನೇ ದರಿದ್ರತೆ ಅನ್ನೋದು. ದರಿದ್ರ ಅಂದ್ರೆ ಏನ್ ಗೊತ್ತಾ? ಇದೆ ಇರುವುದನ್ನ ಅನುಭವಿಸದೆ ಏನೋ ಒಂದಷ್ಟು ಬೊಗಸೆ ತುಂಬಾ ಕೊಟ್ಟಿದ್ದಾನೆ. ಮನೆ ಮುಂದುಗಡೆನೆ ದೇವಾಲಯ, ಅದಕ್ಕಿಂತ ಏನ್ ಬೇಕು? ಅಲ್ಲಿಗೋಗ್ಲಿಲ್ಲ ಕಾಶಿಗೆ ಅಂತ ಕೊರಗೋವನು ಇಲ್ಲಿರೋ ದೇವ್ರನ್ನ ನೋಡ್ತಾ ಅವನಿಗೆ ದರಿದ್ರ. <laughs> ದರಿದ್ರ ಅಂದ್ರೆ ಅದು ಬಡತನ ಬೇರೆ, ಬಡತನ ಬೇರೆ.
ದರಿದ್ರತೆ ಬೇರೆ. ತೋ ಎಷ್ಟಿದ್ರು ಇಲ್ಲ ಅಂತ ನಾನು ಅವನು ದರಿದ್ರದವನು ಅಂತ ನಾವ್ ಹೇಳ್ತೀವಲ್ಲ, ಅದೇ. ಬಂಗಾರದಂತ ಮನೆ, ಬಂಗಾರದಂತ ತಂದೆ ತಾಯಿ, ಬಂಗಾರದಂತ ಹೆಂಡತಿ ಮಕ್ಕಳು, ಬಂಗಾರದಂತ ಗಂಡ ಮಕ್ಕಳು, ಏನೋ ಒಂದು ಕೊಟ್ಟಿದ್ದಾನೆ, ಅದನ್ನ ನೋಡುವುದೇ ಇಲ್ಲ ಕೆಲವರು. ಇಲ್ಲ ಬಿಡಿ ಗುರುಗಳೇ, ನಮ್ಮ ಹಣೆ ಬರನೇ ಹೀಗೆ, ಅದೇ ದರಿದ್ರತೆ. ಯಾವಾಗಲೂ ಇಲ್ಲದನ್ನ ಹುಡುಕುವುದೇ ದರಿದ್ರತೆ, ಇರುವುದರಲ್ಲಿ ಆನಂದ ಪಡದೇ ಇರುವುದೇ ದರಿದ್ರತೆ. ಇದನ್ನ ನೆನಪಿಟ್ಕೊಳ್ಳಿ. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ನಿಜ ಹೇಳ್ತಾನೆ, ದರಿದ್ರತೆ ಬರುವುದಿಲ್ಲ. ಅವ್ರು ಇಲ್ಲ ಅನ್ನೋದೇ ಇಲ್ಲ. I live like a king, I am always a king. ನಾನು ಚೆನ್ನಾಗಿದ್ದೀನಿ ಬಿಡಿ ಗುರುಗಳೇ ಅಂತಕ್ಕಂಥದ್ದು. ಮತ್ತೊಮ್ಮೆ ಹೇಳ್ತೇನೆ, ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಮೂರು, ಎಂಟು, ಒಂಬತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತೊಂದು ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಅದೃಷ್ಟವಂತರೇ. ಹೌದು ಅಲ್ವೋ? ಎಷ್ಟು ಕಮೆಂಟ್ಸ್ ಬರುತ್ತೆ, ಕಾಯ್ತಿರ್ತಾನೆ. ಮಾತೃದೇವೋ ಭವ.
namaami shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? jyotishya ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. namaami shankara.